ನಮಸ್ಕಾರಗಳು ನನ್ನ ಹಿತೈಷಿಗಳಿಗೆ. ಹಳ್ಳಿ ಮನೆ ಅಡುಗೆ ಚಾನಲಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ಮೆಂತ್ಯದ ಪುರಿ ಮಾಡ್ತಿದ್ದೀವಿ. ಅದಕ್ಕೆ ಏನೇನು ಐಟಮ್ಸ್ ಬೇಕನ್ನೋದು ಒಂದು ಸಲ ನೋಡ್ಕೊಳ್ಳಿ. ಮೊದಲು ಮೆಂತ್ಯ ಪಲ್ಯ ಮತ್ತು ಪಾಲಕ್ ಒಂದೊಂದು ಶಿವುಡು ಸಣ್ಣಗೆ ಅದನ್ನು ಹೆಚ್ಚಿ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊರಿ. ನಂತರ ಒಂದು ಐದು ಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿ ಇವನ್ನ ರೆಡಿ ಮಾಡ್ಕೊರಿ. ನಂತರ ಹವಿಜು ಕಾಳು ಒಂದು ಟೀ ಸ್ಪೂನು, ಹಸಿ ಅರಿಶಿನ ಪುಡಿ ಒಂದು ಟೀ ಸ್ಪೂನು, ಒಂದು ಟೀ ಸ್ಪೂನು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಇಂಗು, ಸ್ವಲ್ಪ ಓಮ್ ಕಾಳು ಅರ್ಧ ಚಮಚೆ, ಒಂದು ಇಪ್ಪತ್ತು ಎಲೆ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ಇದನ್ನು ತೊಳೆದು ಹೆಚ್ಚಿ ಇಟ್ಕೊರಿ. ನಂತರ ಒಂದು ಅರ್ಧ ಇಂಚು ಹಸಿ ಶುಂಠಿ ತೊಳೆದು ಸ್ವಚ್ಛ ಸಣ್ಣಗೆ ಹೆಚ್ಚಿಟ್ಕೋಬೇಕು ನೋಡಿರಿ. ನಂತರ ಈ ಬೌಲಿಂದ ಮೂರು ಬೌಲು ಜವಾರಿ ಗೋಧಿ ಹಿಟ್ಟು ನೋಡಿರಿ. ಮೊದಲು ನಾವು ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊತೀವಿ ರೀ. ಆನಂತರ ಮತ್ತೆ ವಿಡಿಯೋ ನಿಮ್ಗೆ ತೋರಿಸ್ತೀವಿ ರೀ.
ಹಾಂ.
ಬರೇ ನಾಳೆಗೆ. ಉತ್ತರ ಕರ್ನಾಟಕದ ಪಾಲಕ್ ಮತ್ತು ಮೆಂತ್ಯ ಸೊಪ್ಪಿನ ಪುರಿ ನೋಡ್ರಿ ಇವು. ಇದಕ್ಕೆ ಹಸಿ ಖಾರ, ಕರಿಬೇವು, ಕೊತ್ತಂಬರಿ, ಇಂಗು, ಹಸಿ ಅರಿಶಿನ ಪುಡಿ ಮತ್ತು ಹವಿಜು ಕಾಳು, ಉಪ್ಪು ರುಚಿಗೆ ತಕ್ಕಷ್ಟು ಎಲ್ಲ ಹಾಕಿ ಅದರ ಮಿಕ್ಸಿಗೆ ಎಲ್ಲ ಪೇಸ್ಟ್ ಮಾಡಿಕೊಂಡು ನಂತರ ಗೋ ಜವಾರಿ ಗೋಧಿ ಹಿಟ್ಟಿಗೆ ಇದನ್ನು ಮಿಕ್ಸ್ ಮಾಡಿ ಪೇಸ್ಟು ಮತ್ತು ಎಲ್ಲ ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡಿ ಕಲಸಿ, ಚಪಾತಿ ಹದಕ್ಕೆ ಹಿಟ್ಟಿನ ಹದಕ್ಕೆ ಕಲಸಿ, ನಂತರ ಸಣ್ಣ ಸಣ್ಣ ಉಂಡೆ ಮಾಡಿ ಬಿಳಿ ಎಳ್ಳನ್ನು ಅದಕ್ಕೆ ಹಚ್ಚಿ ಲಟ್ಟಿಸಿ ಎಣ್ಣೆಯಾಗ ಕರಿಬೇಕು ನೋಡ್ರಿ. ಇದು ತುಂಬ ರುಚಿಕರವಾಗಿರ್ತವೆ ಮತ್ತು ನೀವು ಮಾಡಿ ಸವಿಯಿರಿ. ಹಳ್ಳಿ ಮನೆ ಅಡುಗೆ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಪುರೆ ಎರಡು ಮೂರು ದಿವ್ಸ ಇಟ್ಕೊಂಡು ತಿಂದರೂ ಏನಾಗೋದಿಲ್ಲ. ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಚಹಾ ಜೊತೆ ಸಂಜೆ ಹೊತ್ತು ಅಥವಾ ಬೆಳಿಗ್ಗೆ ಸ್ನ್ಯಾಕ್ ಥರ ತಿನ್ಬೋದು ನೋಡಿರಿ. ಮತ್ತು ಜಾಸ್ತಿ ಎಣ್ಣೆ ಹಿಡಿದಿಲ್ಲ, ಇದಕ್ಕೆ ಸೋಡಾವನ್ನು ಹಾಕಿ ಬಳಸಿರೋದಿಲ್ಲ, ಹಾಗೆ ಮಾಡಿರ್ತೇವೆ. ನೀವು ಮಾಡಿರಿ, ಸವೀರಿ.